ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಾರ್ಚ್ ಇಪ್ಪತ್ತೆಂಟರಿಂದ ಸರಿಸುಮಾರು ಮೇ ಆರು ಮತ್ತು ಏಳನೇ ತಾರೀಕುವರೆಗೂ, ಅಂದರೆ ಎರಡು ತಿಂಗಳ ಸುದೀರ್ಘವಾಗಿರ್ತಕ್ಕಂಥ ಪ್ರಯಾಣ ಬುಧ ಮ ಕುಂಭರಾಶಿಯಿಂದ ಮೀನರಾಶಿಗೆ ನೀಚ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶುಕ್ರನೊಟ್ಟಿಗೆ ಸುದೀರ್ಘ ಪ್ರಯಾಣ, ಇಪ್ಪತ್ತೈದು ಇಪ್ಪತ್ತಾರು ದಿವಸಕ್ಕೊಮ್ಮೆ ಬದಲಾವಣೆ ಆಗ್ತಕ್ಕಂಥದ್ದು. ಸುದೀರ್ಘವಾಗಿ ಎರಡು ತಿಂಗಳ ಕಾಲ ಬುಧ ಸ್ಥಿತವಾಗಿರ್ತಕ್ಕಂಥದ್ದು ನೀಚ ರಾಶಿಯಲ್ಲಿ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ಬುಧನ ತತ್ವ ಕಡಿಮೆ ಆಗ್ತದೆ, ಅಂದರೆ ಬುದ್ಧಿ ಜೊತೆಗೆ ವ್ಯಾಪಾರ ವಹಿವಾಟುಗಳು ಕೂಡ ಒಂದು ಕ್ರಮೇಣವಾಗಿ ಸಮ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಯಾರ ಜಾತಕದಲ್ಲಿ ಬುಧದಶ ಬುಧಭುಕ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಡೀತಾ ಇದೆಯೋ ನಿಜವಾಗ್ಲೂ ಅವ್ರಿಗೆ ಒಂದು ರೀತಿಯಾಗಿ ಎಫೆಕ್ಟ್ ಜಾಸ್ತಿ ಕಾಣುತ್ತೆ. ಅಂದರೆ ನೀಚಸ್ಥಾನ ಲಗ್ನದ ಮೂಲಕ ನೋಡ್ತಕ್ಕಂಥದ್ದು ಭಾಳ ಮುಖ್ಯ. ದ್ವಾದಶ ಲಗ್ನ ಅಥವಾ ಗೊತ್ತಿಲ್ಲ ಗುರುಗಳೇ ಅಂದರೆ ರಾಶಿ ಆದರೂ ನೋಡ್ಕೊಳ್ಳಿ. ಈ ದ್ವಾದಶ ರಾಶಿ ಲಗ್ನದವರಿಗೆ ಬುಧನ ತತ್ವ ಹೇಗಿರುತ್ತೆ, ಬುಧ ದಶ ಬುಧ ಭುಕ್ತಿ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನೋಡಿ, ಬುಧ ಶುಕ್ರನೊಟ್ಟಿಗೆ ರಾಹು ಒಟ್ಟಿಗೆ ಸ್ಥಿತವಾಗಿದ್ದಾನೆ. ಈ ಒಂದು ಸಂದರ್ಭ ನಿಮಗೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಸಿಗ್ತದೆ. ಯಾಕೆಂದರೆ ಶುಕ್ರ ಉಚ್ಚ ಶುಕ್ರನೊಟ್ಟಿಗೆ ಬುಧ ಕಂಜಕ್ಷನ್ಸ್, ರಾಹುವಿನ ಕಂಜಕ್ಷನ್ಸ್, ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಇವೆಲ್ಲ ತೋರಿಸ್ತದೆ. Be careful for this time. ನೋಡೋಣ, ಮೇಷರಾಶಿ ಮೇಷಲಗ್ನಕ್ಕೆ ಬುಧನ ತತ್ವ ಹೇಗಿರ್ತಕ್ಕಂಥದ್ದಿರುತ್ತೆ. ಮೇಷರಾಶಿ ಮೇಷಲಗ್ನಕ್ಕೆ ಮೂರು ಮತ್ತು ಆರರ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ನೀಚ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಆರೋಗ್ಯದ ಬಗ್ಗೆ ಬಹಳ ಎಚ್ಚರ, ನಷ್ಟದ ಕಾಲ ಮೇಷರಾಶಿ ಮೇಷಲಗ್ನಕ್ಕೆ. Be careful. ಪ್ರಯಾಣ, ವಿದೇಶ ಪ್ರಯಾಣ ಸ್ಥಗಿತವಾಗ್ಬೋದು, ಅಥವಾ ತೃತೀಯ ಭಾವ ಎಜುಕೇಷನಲ್ಲಿ ಸ್ವಲ್ಪ ವಿಳಂಬತೆ ಕಾಣ್ಬೋದು. ತೃತೀಯ ಭಾವ ಸ್ವಲ್ಪ ಮಟ್ಟಿಗೆ ನಿಮ್ಮ ವೀಸಾ ಮತ್ತೊಂದು ಮತ್ತೊಂದು ಏನಾದರೂ ಇದ್ದರೆ ಅಲ್ಲೂ ಕೂಡ ಸ್ಥಗಿತವಾಗ್ಬೋದು. ಕೆಲಸ ಕೆಲಸ ಕಾರ್ಯಗಳು ಇವೆಲ್ಲ ಕೂಡ ಸ್ವಲ್ಪ ಮಂದಗತಿ ಆಗ್ಬೋದು. ಸರಿಯಾಗಿ ಸಾಲದ ಒಂದು ಸಮಸ್ಯೆ ಕಾಡ್ಬೋದು ಈ ಒಂದು ತಿಂಗಳಲ್ಲಿ, ಇವೆರಡು ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ. ಬುಧ ಶಾಂತಿಯನ್ನು ಮಾಡ್ಕೋಬೇಕಾಗತ್ತೆ. ಬುಧವಾರಗಳಂದು ಹೆಸರು ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಪಾರಿವಾಳಗಳಿಗೆ ಆಗ್ತಕ್ಕಂಥಾದ್ರೂ ಕೆಲಸ ಮಾಡಬೇಕಾಗ್ತದೆ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳನ್ನು ಪ್ರತಿ ದಿವಸ ಕನಿಷ್ಠ ಪಕ್ಷ ಇಪ್ಪತ್ತೊಂದು ಬಾರಿ ಆದರೂ ಪಠನೆ ಮಾಡಿ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಎರಡು ಮತ್ತು ಐದರ ಅಧಿಪತಿ ಹನ್ನೊಂದರ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಇಲ್ಲಿ ಮಕ್ಕಳ ವಿಚಾರ, ಅಥವಾ ಒಂದು ಟ್ರೇಡಿಂಗ್ ವಿಚಾರ, ಆರೋಗ್ಯದ ವಿಚಾರ, ಜೊತೆಗೆ ಈ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಸ್ನೇಹಿತರಿಂದ ಮೋಸ ಹೋಗಬಹುದು. ನೀಚ ಸ್ಥಾನದಲ್ಲಿ ಹನ್ನೊಂದರ ಸ್ಥಾನ ನೀಚನಾಗಿದ್ದಾಗ ಲಾಭದಲ್ಲಿ ಕೊರತೆ ಆಗ್ತದೆ, ಎಚ್ಚರ ವಹಿಸ್ಕೋಬೇಕು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಮರೆತೋಗ್ತಕ್ಕಂಥ ಶಕ್ತಿಗಳು ಬರ್ತದೆ. ಬುಧದಶ ಬುಧ ಭುಕ್ತಿವಿದ್ದಾಗ ವ್ಯಾಪಾರ ವಹಿವಾಟುಗಳು ಮಂದಗತಿಯ ಲಾಭವನ್ನು ತರ್ತದೆ. ಸ್ವಲ್ಪ ಮಟ್ಟಿಗೆ ಇದನ್ನು ಎನ್ಹಾನ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಸಾಧ್ಯವಾದಷ್ಟು ಕೂಡ ಈ ಒಂದು ಸಂದರ್ಭ ಹಸಿರು ವಸ್ತ್ರಗಳು ಧಾರಣೆ ಮಾಡ್ತಕ್ಕಂಥದ್ದು, ಬುಧನ ತತ್ವ ಓಂ ಭೂಂ ಬುಧಾಯ ನಮಃ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡ್ತಕ್ಕಂಥದ್ದು, ಇವೆಲ್ಲ ನಿಮಗೆ ಯಶಸ್ಸನ್ನು ತರ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ನೋಡೋಣ. ಒಂದು ಮತ್ತು ನಾಲ್ಕರ ಅಧಿಪತಿ ದಶಮ ಸ್ಥಾನದಲ್ಲಿ ಬುಧದಶ ನಡೀತಾ ಇದೆಯಾ ನಿಮಗೆ? ಬುಧಭುಕ್ತಿ ನಡೀತಾ ಇದೆಯಾ ನಿಮಗೆ? ಇಲ್ಲಿ ಒತ್ತಡ, ಹತ್ತರ ಸ್ಥಾನ, ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸ್ವಲ್ಪ ಮಟ್ಟಿಗೆ ಕಳಂಕಗಳ ಬರಬಹುದು. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಇಲ್ಲಿ ನೀಚಭಂಗ ರಾಜಯೋಗವಾಗ್ತದೆ ನಿಮಗೆ. ನೀಚಭಂಗ ರಾಜಯೋಗ ಹೇಗೆ ಗುರುಗಳೇ? ದಶಮ ಸ್ಥಾನ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಯಾವ ಗ್ರಹ ನೀಚನಾಗಿದ್ದರೂ ಸಹಿತವಾಗಿ ಭಂಗವಾಗಿ ರಾಜಯೋಗವನ್ನು ತಂದುಕೊಡುತ್ತೆ. ಒಂದು ಬೋತ್ are benefit ಕೂಡ ಇದೆ ಮತ್ತು ಡಿಫಾಲ್ಟ್ಸ್ ಕೂಡ ಇದೆ. ಹೆಸರು ಕೀರ್ತಿ ಪ್ರತಿಷ್ಠೆ ಅಥವಾ ಕೆಲಸದಲ್ಲಿ ಒತ್ತಡಗಳಾಗ್ಬೋದು, ಹೈಯರ್ ಅಥಾರಿಟಿ ಸ್ವಲ್ಪ ಕಿರುಕುಳ ಕೊಡ್ಬೋದು, ಸಹೋದ್ಯೋಗಿಗಳು ಕಿರುಕುಳ ಕೊಡ್ಬೋದು, ಆದರೂ ಸಹಿ ಮ್ಯಾನೇಜಬಲ್ ಆಗ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ನೀವು ಸಹಿತವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಹಾಗೆ ಕಟಕ ರಾಶಿ ಕಟಲಗ್ನಕ್ಕೆ ಮೂರು ಮತ್ತು ಹನ್ನೆರಡರ ಅಧಿಪತಿ ಒಂಬತ್ತರ ಸ್ಥಾನ, ಭಾಗ್ಯದಲ್ಲಿ ಕೊರತೆ, ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬತೆ, ಸೋಂಬೇರಿತನ ನಷ್ಟವನ್ನು ತರಬಹುದು, ಅಥವಾ ಯಾವುದೋ ಒಂದು ಒಡಂಬಡಿಕೆಗಳಲ್ಲಿ ಸಂಧಾನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರಬಹುದು. ವಿದ್ಯಾರ್ಥಿಗಳಿಗೆ ಆಲಸ್ಯವನ್ನು ತರ್ತದೆ ಈ ಒಂದು ಸಂದರ್ಭ. ನೀವು ಸಹಿತವಾಗಿ ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ, ಬುಧನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಎಂಟು ಎರಡು ಮತ್ತು ಹನ್ನೊಂದರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಕೊರತೆ ಉಂಟಾಗ್ತದೆ, ಬುದ್ಧಿ ಭ್ರಮಣೆ, ಸ್ವಲ್ಪ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ, ಕುಟುಂಬ ವ್ಯಾಜ್ಯಗಳಾಗಬಹುದು, ಅಥವಾ ನಿಮ್ಮ ಅನುಮಾನ ದೃಷ್ಟಿ ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆಯನ್ನು ತರಬಹುದು. ಹಾಗೆ ಅಷ್ಟಮ ಸ್ಥಾನದಲ್ಲಿ ನೀಚ, ನಿಮ್ಮ ತಂದೆಯ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಎಚ್ಚರಿಕೆಯನ್ನು ವಹಿಸಿಕೊಂಡಷ್ಟು ಬಹಳ ಮುಖ್ಯ. ಪ್ರ ಖಂಡಿತವಾಗಿ ಅನಾಥಾಶ್ರಮಗಳಿಗೆ ಈ ಒಂದು ಕಾಲದಲ್ಲಿ ಹೆಸರು ಕಾಳನ್ನು ಕೊಡಿ. ಬುಧದಶ ಬುಧ ಭುಕ್ತಿ ನಡೀತಾ ಇದೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಸ್ವಲ್ಪ ಭಾಳ ಎಚ್ಚರ. ವಿದ್ಯಾರ್ಥಿಗಳಿಗೆ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ.
ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ನೋಡೋಣ. ಸಪ್ತಮ ಸ್ಥಾನ ನಿಮಗೂ ಸಹಿತವಾಗಿ ಒಂದು ವಿಚಾರ ನಾನು ತಿಳಿಸ್ತಕ್ಕಂಥದ್ದು, ಒಂದು ಮತ್ತು ಹತ್ತರ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ಮದುವೆ ವಿಚಾರದಲ್ಲಿ ಹಿನ್ನಡೆ, ವ್ಯಾಪಾರದ ವಿಚಾರದಲ್ಲಿ ಹಿನ್ನಡೆ, ಅಥವಾ ನಿಮ್ಮ ಸ್ನೇಹಿತರ ವಿಚಾರವನ್ನು ಸರಿಯಾಗಿ ನೋಡ್ಕೋಬೇಕಾಗ್ತದೆ. ಮೋಸ ಹೋಗಬಹುದು. ಆದರೂ ಕೂಡ ಕೇಂದ್ರಗತ ಆಗಿರೋದ್ರಿಂದ ಇಲ್ಲಿ ಒಂದು ಸ್ವಲ್ಪ ಕನ್ಸೆಷನ್ ಇದೆ. ನಿಮಗೆ ಮ್ಯಾಕ್ಸಿಮಮ್ ಒಂದಷ್ಟು ಶುಭ ಫಲಗಳು ಕೊನೆಯಲ್ಲಿ ಕೊಟ್ಟುಬಿಡುತ್ತೆ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ನೋಡೋಣ. ತುಲಾರಾಶಿ ತುಲಾ ಲಗ್ನಕ್ಕೆ ಒಂಬತ್ತು ಮತ್ತು ಹನ್ನೆರಡರ ಅಧಿಪತಿ ಆರರ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಬುಧ ದಶೆ ನಡೀತಾ ಇದೆ ಅಂದರೆ ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆ ಕಾಡುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಸಹಿತ ಬುಧನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೋಡೋಣ. ಎಂಟು ಮತ್ತು ಹನ್ನೊಂದರ ಅಧಿಪತಿ ಪಂಚಮ ಸ್ಥಾನ, ಸ್ವಲ್ಪ ಮಟ್ಟಿಗೆ ಪ್ರೀತಿಯ ವಿಚಾರದಲ್ಲಿ ಕೊರತೆ ಉಂಟಾಗ್ತದೆ, ಅಥವಾ ಆರೋಗ್ಯದ ವಿಚಾರದಲ್ಲಿ ಕೊರತೆ ಬರಬಹುದು. ಬುದ್ಧಿಯ ವಿಚಾರದಲ್ಲಿ ಸ್ವಲ್ಪ ಕೊರತೆ ಉಂಟಾಗಬಹುದು, ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗಬಹುದು, ಅಥವಾ ನಿಮಗೆ ಒಂದು ರೀತಿಯಾಗಿ ಬುದ್ಧಿಯಲ್ಲಿ ಗೊಂದಲದ ವಾತಾವರಣ ಉಂಟಾಗಬಹುದು. ಇವೆಲ್ಲ ಮ್ಯಾಕ್ಸಿಮಮ್ ನಡೀತದೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ. ಬುಧ ದಶೆ ನಡೀತಾ ಇದೆಯಾ? ಸಾಧ್ಯವಾದಷ್ಟು ಕೂಡ ಸಂಕಲ್ಪ ಸಹಿತವಾಗಿ ಬುಧನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಅಥವಾ ಓಂ ಬ್ರಾಂ ಹ್ರೀಂ ಬ್ರೌಂ ಸಹ ಭೌಮ ಬುಧಾಯ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಮ್ಯಾಕ್ಸಿಮಮ್ ಶುಭ ಆಗ್ತದೆ. ಹಾಗೆ ಧನುರಾಶಿ ಧನುಲಗ್ನ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿ ಧನುಲಗ್ನಕ್ಕೆ ಚತುರ್ಥ ಸಪ್ತಮ ಹಾಗೆ ದಶಮಾಧಿಪತಿ ಬುಧ ಇದ್ದಾನೆ. ನಾಲ್ಕರ ಸ್ಥಾನ ನೀಚನಾಗಿದ್ದಾನೆ ಎಂದಾಗ ಮನೆಯ ವಿಚಾರ, ನೆಮ್ಮದಿಯ ವಿಚಾರ, ವಿದ್ಯಾಭ್ಯಾಸದ ವಿಚಾರ ಇವೆಲ್ಲ ಕೊರತೆ ಉಂಟಾಗ್ತದೆ. ಆದರೆ ತಾವು ಪ್ರಯತ್ನವನ್ನು ಪಟ್ಟಿದ್ದೇ ಆದಲ್ಲಿ ಧನುರಾಶಿ ಧನುಲಗ್ನದವರು ವಿದ್ಯಾರ್ಥಿಗಳು ವಿಶೇಷವಾಗಿರ್ತಕ್ಕಂಥದ್ದನ್ನು ಸಾಧನೆ ಮಾಡಬಹುದು. ಯಾಕೆಂದರೆ ಚತುರ್ಥ ಭಾವ ಕೇಂದ್ರಗತ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಸಾಧ್ಯವಾದಷ್ಟು ನೀವು ಕೂಡ ಬುಧನ ನಾಮಸ್ಮರಣೆಯನ್ನು ಮಾಡಿಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಹೋಗೋಣ. ಮಕರ ರಾಶಿ ಮಕರ ಲಗ್ನಕ್ಕೆ ಆರು ಮತ್ತು ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥ ತೃತೀಯ ಭಾವದಲ್ಲಿ ಅಂದರೆ ಪ್ರಯತ್ನಗಳಲ್ಲಿ ಸೋಲಾಗ್ತದೆ, ಕ್ರಿಯೇಟಿವಿಟಿಯಲ್ಲಿ ಇರ್ತಕ್ಕಂಥವ್ರು ಸೋಲಾಗ್ತದೆ. ಹಾಗೆ ತೃತೀಯ ಭಾವ ಎಷ್ಟೇ ಕಷ್ಟಪಟ್ಟರೂ ಕೂಡ ಲಾಭ ಲಭ್ಯ ಆಗೋದು ಕಷ್ಟ ಆಗ್ತದೆ. ಅಥವಾ ಸೋದರತ್ವದಲ್ಲಿ ಸಹೋದರಿಯರತ್ವದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರಬಹುದು. ಇವೆಲ್ಲ ವಿಚಾರ ನಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಎರಡು ತಿಂಗಳು ಎಚ್ಚರ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ನೋಡೋಣ. ಕುಂಭರಾಶಿ ಕುಂಭಲಗ್ನಕ್ಕೆ ಪಂಚಮಾಧಿಪತಿ ಮತ್ತು ಷಷ್ಠ ಅಷ್ಟಮಾಧಿಪತಿ ಎರಡರ ಸ್ಥಾನದಲ್ಲಿ ಕುಟುಂಬ ವ್ಯಾಜ್ಯಗಳು ಬರುತ್ತೆ.
ಅಥವಾ ಸಂತೋಷ ಹಣಕಾಸಿನ ವಿಚಾರದಲ್ಲಿ ಮಂದಗತಿಯಾಗ್ತದೆ. ಮಾತಿನ ವಿಚಾರದಲ್ಲಿ ತೊದಲುಗಳಾಗ್ತದೆ. ಮಾತಿನಿಂದಲೇ ಸಮಸ್ಯೆಗಳು ಬರಬಹುದು, ಎಚ್ಚರ. ಕುಂಭರಾಶಿ ಕುಂಭಲಗ್ನಕ್ಕೆ ಊಟದ ವಿಚಾರವಾಗಿ ಆಗಿರ್ಬೋದು, ಮಾತಿನ ವಿಚಾರವಾಗಿ ಸರಿಯಾದಂಥ ಮಾರ್ಗದರ್ಶನ ತಗೊಳ್ಳಿ. ಖಂಡಿತ ತುಳಸಿ ನೀರನ್ನು ಕುಡಿತಕ್ಕಂಥದ್ದು ಈ ಸಂದರ್ಭ ಶುಭತ್ವ ತರ್ತದೆ. ಹಾಗೆ ಮೀನರಾಶಿ ಮೀನ ಲಗ್ನಕ್ಕೆ ವಿಚಾರಕ್ಕೆ ಹೋಗೋಣ. ನಾಲ್ಕು ಮತ್ತು ಏಳರ ಅಧಿಪತಿ ಒಂದರ ಸ್ಥಾನದಲ್ಲಿ ನಿಮ್ಮ ಪ್ರಯತ್ನದಲ್ಲಿ ಸೋಲು ಅಥವಾ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡಬಹುದು. ಬುದ್ಧಿಯ ವಿಚಾರದಲ್ಲಿ ಫ್ಲಕ್ಚುಯೇಟಿಂಗ್ ಆಗಬಹುದು. ವಿದ್ಯಾರ್ಥಿಗಳಿಗೆ ತಮ್ಮ ಸ್ವಪ್ರಯತ್ನ ಅಂದರೆ ಎಫರ್ಟ್ ಹಾಕಿ ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಎಫರ್ಟ್ಲೆಸ್ ಸಾಧನೆ is never hundred percent ನಡೆಯೋದಿಲ್ಲ. ಅಧಿಕವಾಗಿರ್ತಕ್ಕಂಥ ಶ್ರಮ ವಿದ್ಯಾರ್ಥಿಗಳು ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಈ ಒಂದು ಸ್ಥಾನದಲ್ಲಿ ಕಾಡುತ್ತೆ. ವ್ಯಾಪಾರದಲ್ಲಿ ಸೋಲು, ಹಣಕಾಸಿನ ವಿಚಾರದಲ್ಲಿ ಸೋಲಾಗ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಹಾಗಾಗಿ ಎಚ್ಚರ. ಸಾಧ್ಯವಾದಷ್ಟು ಈ ಒಂದು ಕಾಲವನ್ನು ತಾವು ಸಾಧ್ಯವಾದಷ್ಟು ಸಮಾಧಾನ ಚಿತ್ತರಾಗಿ ಮಾಡಬೇಕಾಗುತ್ತೆ. ಯಾರಿಗೆ ಯಾವ ಸಮಸ್ಯೆ ಅದಕ್ಕೆ ಪರಿಹಾರ ಹೇಳಿದ್ದೇನೆ. ನಿಜವಾಗಲೂ ನೀಚ ಭಂಗ ರಾಜಯೋಗ ಇರ್ತಕ್ಕಂಥ ರಾಶಿಗಳು ಕೂಡ ಹೇಳಿದ್ದೇನೆ. ಅಧಿಕವಾಗಿರ್ತಕ್ಕಂಥ ಲಾಭಪ್ರಾಪ್ತಿ ಆಗ್ತಕ್ಕಂಥದ್ದು ಕೂಡ ಯಾರಿಗೆ ಅಂತ ಹೇಳಿದ್ದೇನೆ. ನೋಡ್ಕೊಳ್ಳಿ, ಈ ಒಂದು ಎರಡು ತಿಂಗಳ ಕಾಲ ಸ್ವಲ್ಪ ಎಚ್ಚರದಿಂದ ರೀ. ಬುಧದಶ ಬುಧಭುಕ್ತಿಗಳ ಕಾಲದಲ್ಲಿ ಇದ್ದಾಗ ಮಾತ್ರ ಇದು ಅಪ್ಲಿಕಬಲ್ ಆಗ್ತಕ್ಕಂಥದ್ದಿರುತ್ತೆ. ಬೇರೆಯವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಗಳಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.